ಎಲ್ಲರಿಗೂ ನಮಸ್ಕಾರ. ಕಥಾಸರಣಿಯ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗೆ. ಹಿಂದೆ ರಾಜಗೃಹದಲ್ಲಿ ಮಗಧ ರಾಜ ಆಳುತ್ತಿದ್ದಾಗ ನಗರದ ಪೂರ್ವದಲ್ಲಿ ಮಗಧದ ಹೊಲಗಳಿದ್ದವು. ಅಲ್ಲಿ ಒಬ್ಬ ಬ್ರಾಹ್ಮಣ ಸಾವಿರ ಎಕರೆ ಜಮೀನನ್ನು ತೆಗೆದುಕೊಂಡು ಐದು ನೂರನ್ನು ತಾನೇ ಇಟ್ಟುಕೊಂಡು ಉಳಿದ ಐದು ನೂರು ಎಕರೆಯನ್ನು ಕೂಲಿಯ ಮೇಲೆ ನಡೆಸುವಂತೆ ಮತ್ತೊಬ್ಬನಿಗೆ ಕೊಟ್ಟು ಬಿಟ್ಟಿದ್ದ. ಆತ ಅಲ್ಲಿಯೇ ಗುಡಿಸಲು ಹಾಕಿಕೊಂಡಿದ್ದ. ಹೊಲದಲ್ಲಿ ಭತ್ತವನ್ನು ಬಿತ್ತಿದ್ದ. ಕಾಳುಗಳು ರಸ ತುಂಬಿಕೊಳ್ಳುತ್ತಿದ್ದವು. ಅವನ ಹೊಲದ ಮಧ್ಯದಲ್ಲಿ ಒಂದು ಅರಳಿ ಮರವಿತ್ತು. ಅದರಲ್ಲಿ ಸಹಸ್ರಾರು ಗಿಳಿಗಳಿದ್ದವು. ಬೋಧಿಸತ್ವ ಆ ಗಿಳಿಗಳ ರಾಜನಾಗಿ ಹುಟ್ಟಿದ್ದ. ಅವನ ಹೆಸರು ಶುಕರಾಜ. ಅವನ ತಂದೆ ತಾಯಿಗಳಿಗೆ ವಯಸ್ಸಾಯಿತು. ಶುಕರಾಜ ಅವರನ್ನು ಗೂಡಿನಲ್ಲಿಯೇ ಬಿಟ್ಟು ತಾನೇ ದಿನಲೂ ಆಹಾರ ತಂದು ಕೊಡುತ್ತಿದ್ದ. ಪ್ರತಿದಿನ ಹಿಂಡು ಹಿಂಡಾಗಿ ಗಿಳಿಗಳು ಭತ್ತದ ಹೊಲದಲ್ಲಿ ಇಳಿದು ಹೊಟ್ಟೆ ತುಂಬ ಕಾಳುಗಳನ್ನ ತಿನ್ನುತ್ತಿದ್ದವು. ಆದ್ರೆ ಶುಕರಾಜ ಮಾತ್ರ ಹೊಟ್ಟೆ ತುಂಬ ತಿಂದು ಅತ್ಯಂತ ಒಳ್ಳೆಯ ಹದವಾದ ಕಾಳುಗಳ ತೆನೆಗಳನ್ನು ಬಾಯಲ್ಲಿ ಹಿಡಿದುಕೊಂಡು ಹಾರುತ್ತಿತ್ತು. ಈ ಹಕ್ಕಿಗಳ ಹಾವಳಿಗಳನ್ನ ತಡೆಯಲಾರದೆ ರೈತ ಬ್ರಾಹ್ಮಣನ ಬಳಿ ಹೋಗಿ ತನ್ನ ಕಷ್ಟವನ್ನ ಹೇಳಿಕೊಳ್ತಾನೆ. ಸ್ವಾಮಿ, ಉಳಿದ ಗಿಳಿಗಳು ಹೊಟ್ಟೆ ತುಂಬ ತಿಂದರೆ ಒಂದು ಗಿಳಿ ಮಾತ್ರ ತಿಂದು ಬಹಳಷ್ಟು ತೆನೆಗಳನ್ನ ತೆಗೆದುಕೊಂಡು ಹೋಗುತ್ತದೆ, ಏನು ಮಾಡಲಿ? ಬ್ರಾಹ್ಮಣ ಒಂದು ಅತ್ಯಂತ ತೆಳುವಾದ ಗಟ್ಟಿಯಾದ ಬಲೆಯನ್ನು ತಂದುಕೊಟ್ಟು ಶುಕರಾಜನನ್ನ ಹಿಡಿದುಕೊಂಡು ಬರಲು ಹೇಳಿದ. ಅದರಂತೆ ರೈತ ಬಲೆಯನ್ನ ಹಾಸಿ ಶುಕರಾಜನನ್ನ ಹಿಡಿದು ಬ್ರಾಹ್ಮಣನ ಬಳಿಗೆ ತೆಗೆದುಕೊಂಡು ಹೋದ. ಬ್ರಾಹ್ಮಣ ಶುಕರಾಜನನ್ನು ಕೇಳಿದ, ನೀನು ನಾನು ಕಂಡಂತ ಅತ್ಯಂತ ಆಸೆ ಬುರಕ ಗಿಳಿ. ನಮ್ಮ ರೈತ ಹೇಳುವಂತೆ ನೀನು ಹೊಟ್ಟೆ ತುಂಬ ಕಾಳುಗಳನ್ನ ತಿನ್ನುತ್ತಿ ಮತ್ತು ತೆನೆಗಳನ್ನ ಬಾಯಿಯಲ್ಲಿ ಹಿಡಿದುಕೊಂಡು ಹೋಗುತ್ತೀಯಂತೆ, ಅವುಗಳನ್ನ ಯಾವ ಕೋಟಿಯಲ್ಲಿ ತುಂಬುತ್ತೀ ಎಂದಾಗ ಶುಕರಾಜ ನಿಧಾನವಾಗಿ ಹೇಳುತ್ತೆ, ನನ್ನ ಬಳಿ ಯಾವ ಕೋಠಿಯೂ ಇಲ್ಲ. ನಾನು ಪ್ರತಿದಿನ ಋಣ ಹೊರಿಸುತ್ತೇನೆ, ಋಣ ತೀರಿಸುತ್ತೇನೆ ಮತ್ತು ಒಂದು ನಿಧಿಯನ್ನು ಸ್ಥಾಪಿಸುತ್ತಿದ್ದೇನೆ. ಅದಕ್ಕಾಗಿ ಕಾಳುಗಳನ್ನ ಒಯ್ಯುತ್ತೇನೆ ಎಂದಿತು. ಬ್ರಾಹ್ಮಣ ಆಶ್ಚರ್ಯದಿಂದ ಋಣಮುಕ್ತನಾಗುವುದು, ಋಣಿಯಾಗುವುದು ಹೇಗೆ ಸಾಧ್ಯ ಎಂದಾಗ ಶುಕರಾಜ ಹೇಳಿದ, ಬ್ರಾಹ್ಮಣ, ನನ್ನ ಗೂಡಿನಲ್ಲಿ ರೆಕ್ಕೆ ಬಲಿಯದ ದುರ್ಬಲವಾದ ಮರಿಗಳಿವೆ. ಅವುಗಳಿಗೆ ಕಾಳು ಕೊಟ್ಟು ಅವುಗಳ ಮೇಲೆ ಋಣಭಾರವನ್ನು ಹೊರಿಸುತ್ತೇನೆ. ನನ್ನ ತಂದೆ ತಾಯಿ ವಯೋವೃದ್ಧರು, ಅವರಿಗೆ ಕಾಳು ಕೊಟ್ಟು ಋಣ ತೀರಿಸುತ್ತೇನೆ.
ಮರದಲ್ಲಿ ಇನ್ನೂ ಅನೇಕ ಅಶಕ್ತ ಹಕ್ಕಿಗಳಿವೆ. ಅವುಗಳಿಗೆ ಕಾಳು ನೀಡಿ ಪುಣ್ಯ ನಿಧಿಯನ್ನು ಸ್ಥಾಪಿಸುತ್ತಿದ್ದೇನೆ. ಬ್ರಾಹ್ಮಣ ಈ ಮಾತುಗಳನ್ನ ಕೇಳಿ ಸಂತೋಷದಿಂದ ಶುಕರಾಜನನ್ನು ಹಾರಲು ಬಿಟ್ಟ. ನಾವು ಹೀಗೆ ಸದಾಕಾಲ ಋಣಮುಕ್ತರಾಗುತ್ತಾ ಋಣಿಗಳನ್ನಾಗಿಸುತ್ತಾ ಪುಣ್ಯದ ನಿಧಿಯನ್ನು ಸ್ಥಾಪಿಸುತ್ತಲೇ ಸಾಗಬೇಕಾಗಿದೆ. ಮತ್ತೆ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.